Hello friends, real star Upendra ನಟನಾಗಿ ನಟಿಸಿರುವ ನೋಡಲೇಬೇಕಾದ ಟಾಪ್ 10 ಕನ್ನಡ ಸಿನಿಮಾ ಲಿಸ್ಟ್ ಇಲ್ಲಿದೆ. ಬನ್ನಿ, ಉಪೇಂದ್ರ ಅವರ ಟಾಪ್ 10 ಸೂಪರ್ ಹಿಟ್ ಸಿನಿಮಾಗಳನ್ನು ನೋಡೋಣ. ಎಲ್ಲರಿಗೂ ನಮಸ್ಕಾರ, ನಾನು ಕಾವ್ಯ. chitrodyama ಚಾನೆಲ್ಗೆ ಸುಸ್ವಾಗತ. ಟಾಪ್ 10 ಕಲ್ಪನಾ. ರಾಮನಾರಾಯಣ್ ನಿರ್ದೇಶನದ 2012ರಲ್ಲಿ ಬಿಡುಗಡೆಯಾದ ಕಾಮಿಡಿ ಹಾರರ್ ಸಿನಿಮಾ ಕಲ್ಪನಾ 2012ರ ಅತಿ ಹೆಚ್ಚು ಗಳಿಕೆ ಮಾಡಿದ ಕನ್ನಡ ಸಿನಿಮಾಗಳಲ್ಲಿ ಒಂದಾಗಿದೆ. ಈ ಚಿತ್ರದ ನಟನೆಗೆ ಉಪೇಂದ್ರರವರು ಉದಯ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಟಾಪ್ 9 ಉಪ್ಪಿ 2. ಉಪೇಂದ್ರ ನಿರ್ದೇಶನದ 2015ರಲ್ಲಿ ಬಿಡುಗಡೆಯಾದ ಚಿತ್ರ ಇದು. ಇದು ಉಪೇಂದ್ರ ಸಿನಿಮಾದ ಸೆಕೆಂಡ್ ಪಾರ್ಟ್ ಆಗಿದೆ. ಉಪೇಂದ್ರ ಅವರು ಚಿತ್ರಕ್ಕಾಗಿ ಅತ್ಯುತ್ತಮ ನಿರ್ದೇಶಕ ಸೀಮಾ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಈ ಸಿನಿಮಾ ತೆಲುಗಿಗೆ ಕೂಡ ಡಬ್ ಆಗಿತ್ತು. ಟಾಪ್ 8 ಸೂಪರ್. 2010ರಲ್ಲಿ ಬಿಡುಗಡೆಯಾದ ಉಪೇಂದ್ರ ನಿರ್ದೇಶನದ ಚಿತ್ರ ಸೂಪರ್ ಟಾಪ್ 8ನಲ್ಲಿದೆ. ಉಪೇಂದ್ರ ಮತ್ತು ನಯನತಾರ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ಇದು ಒಂದು ಉದಯ ಚಲನಚಿತ್ರ ಪ್ರಶಸ್ತಿ ಮತ್ತು ಎರಡು ಸುವರ್ಣ ಚಲನಚಿತ್ರ ಪ್ರಶಸ್ತಿಗಳನ್ನು ಗೆದ್ದುಕೊಂಡಿತು. ನಾವು ಟಾಪ್ 7ಗೆ ಹೋಗುವ ಮೊದಲು ದಯವಿಟ್ಟು ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ಎಂದು ನಾವು ವಿನಂತಿಸುತ್ತೇವೆ. ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಟಾಪ್ 7 ಮುಕುಂದ ಮುರಾರಿ. ನಂದಕಿಶೋರ್ ನಿರ್ದೇಶನದ 2016ರಲ್ಲಿ ಬಿಡುಗಡೆಯಾದ ಸಿನಿಮಾ. ಈ ಚಿತ್ರ ಹಿಂದಿಯ OMG ಚಿತ್ರದ ರಿಮೇಕ್ ಆಗಿತ್ತು. ಉಪೇಂದ್ರ ಮತ್ತು ಕಿಚ್ಚ ಸುದೀಪ್ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಈ ಚಿತ್ರವು 2016ರಲ್ಲಿ ಉಪೇಂದ್ರ ಮತ್ತು ಸುದೀಪ್ ಇಬ್ಬರಿಗೂ ದೊಡ್ಡ ಹಿಟ್ ಆಯಿತು. ಟಾಪ್ 6 ಬುದ್ಧಿವಂತ. 2008ರಲ್ಲಿ ಬಿಡುಗಡೆಯಾದ ರಾಮನಾಥ್ ಋಗ್ವೇದಿ ನಿರ್ದೇಶಿಸಿದ ತಮಿಳು ಸಿನಿಮಾ ನಾನ್ ಅವನಲ್ಲೈನ ರಿಮೇಕ್ ಆಗಿತ್ತು. ಇದು 2008ರಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ ಕನ್ನಡ ಚಿತ್ರವಾಯಿತು. ಈ ಚಿತ್ರದ ಸೀಕ್ವೆಲ್ ಬುದ್ಧಿವಂತ 2 2024ರಲ್ಲಿ ಬಿಡುಗಡೆಯಾಗುವ ನಿರೀಕ್ಷೆಯಿದೆ. ಟಾಪ್ 5 ಕಬ್ಜಾ. ಉಪೇಂದ್ರ, ಶಿವಣ್ಣ ಮತ್ತು ಸುದೀಪ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿರುವ ಆಕ್ಷನ್ ಚಿತ್ರ. ಆರ್ ಚಂದ್ರು ನಿರ್ದೇಶನದ ಈ ಚಿತ್ರ 2023ರಲ್ಲಿ ಬಿಡುಗಡೆಯಾಯಿತು. ಕಬ್ಜಾ ಸಿನಿಮಾವು ಕನ್ನಡ, ಹಿಂದಿ, ತಮಿಳು, ತೆಲುಗು ಮತ್ತು ಮಲಯಾಳಂನಲ್ಲಿ ಏಕಕಾಲದಲ್ಲಿ ಬಿಡುಗಡೆಯಾಯಿತು. ಇದು 2023ರ ದೊಡ್ಡ ಬಾಕ್ಸ್ ಆಫೀಸ್ ಹಿಟ್ ಚಿತ್ರವಾಗಿತ್ತು. ಟಾಪ್ 4 ರಕ್ತ ಕಣ್ಣೀರು. ಸಾಧು ಕೋಕಿಲ ನಿರ್ದೇಶನದ 2003ರಲ್ಲಿ ಬಿಡುಗಡೆಯಾದ ಸಿನಿಮಾ. ನಾಯಕನಟ ಪಾತ್ರದ ಜೊತೆಗೆ ಚಿತ್ರಕಥೆ, ಸಾಹಿತ್ಯ ಮತ್ತು ಸಂಭಾಷಣೆಯನ್ನು ಸಹ ಉಪೇಂದ್ರ ಬರೆದಿದ್ದಾರೆ. ಚಿತ್ರವು ಬಾಕ್ಸ್ ಆಫೀಸ್ನಲ್ಲಿ ಯಶಸ್ವಿಯಾಯಿತು ಮತ್ತು ವರ್ಷದ ಅತಿ ಹೆಚ್ಚು ಗಳಿಕೆಯಾದ ಸಿನಿಮಾ ಎನಿಸಿತು. ಈ ಸಿನಿಮಾದ ಡೈಲಾಗ್ಗಳನ್ನು ಇಂದಿಗೂ ಮರೆಯುವಂತಿಲ್ಲ.
Top 3 H2O. N Lokanath ಮತ್ತು ರಾಜಾರಾಮ್ ನಿರ್ದೇಶನದ H2O 2002ರಲ್ಲಿ ಬಿಡುಗಡೆಯಾಯಿತು. ಉಪೇಂದ್ರ ಮತ್ತು ಪ್ರಭುದೇವ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದು, ಚಿತ್ರವು ಕನ್ನಡ ಮತ್ತು ತಮಿಳಿನಲ್ಲಿ ಬಿಡುಗಡೆಯಾಯಿತು. ನಂತರ ಹಿಂದಿ ಮತ್ತು ತೆಲುಗಿಗೆ ಡಬ್ ಆಯಿತು. ಉಪೇಂದ್ರ ಅವರ ವೃತ್ತಿಜೀವನದಲ್ಲಿ ಇದು ಅತ್ಯಂತ ವಿವಾದಾತ್ಮಕ ಚಿತ್ರವೆಂದು ಪರಿಗಣಿಸಲ್ಪಟ್ಟಿದೆ. ಟಾಪ್ 2 ಉಪೇಂದ್ರ. 1999ರಲ್ಲಿ ಬಿಡುಗಡೆಯಾದ ಉಪೇಂದ್ರ ನಿರ್ದೇಶನದ ಥ್ರಿಲ್ಲರ್ ಸಿನಿಮಾ. ಉಪೇಂದ್ರ, ರವೀನಾ ಟಂಡನ್, ಪ್ರೇಮಾ ಮತ್ತು ದಾಮಿನಿ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ಇದು ಅತ್ಯುತ್ತಮ ಚಿತ್ರ ಮತ್ತು ಅತ್ಯುತ್ತಮ ನಿರ್ದೇಶಕ ಎಂದು ಎರಡೂ ಫಿಲ್ಮ್ಫೇರ್ ಪ್ರಶಸ್ತಿಗಳನ್ನು ಗೆದ್ದುಕೊಂಡಿತು. ನಾವು ಟಾಪ್ 1ಗೆ ಹೋಗುವ ಮೊದಲು ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ, ಕನ್ನಡ chitrodyamದ ಲೇಟೆಸ್ಟ್ ಅಪ್ಡೇಟ್ಗಳನ್ನು ಪಡೆಯಲು ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ. ಈಗ ಟಾಪ್ 1 ಯಾವುದು ಅಂತ ನೋಡೋಣ. ಟಾಪ್ 1ನಲ್ಲಿದೆ ಎ. ಉಪೇಂದ್ರ ಅವರು ಬರೆದು ನಿರ್ದೇಶಿಸಿದ ಈ ಚಿತ್ರವು 1998ರಲ್ಲಿ ಬಿಡುಗಡೆಯಾಯಿತು. ಇದು ಉಪೇಂದ್ರ ಅವರು ನಾಯಕ ಪಾತ್ರದಲ್ಲಿ ನಟಿಸಿದ ಮೊದಲ ಚಿತ್ರವಾಗಿದೆ. ಇದು 2 ಕರ್ನಾಟಕ ರಾಜ್ಯ ಪ್ರಶಸ್ತಿ ಮತ್ತು 2 ಉದಯ ಚಲನಚಿತ್ರ ಪ್ರಶಸ್ತಿಗಳನ್ನು ಗೆದ್ದಿದೆ. ಸ್ನೇಹಿತರೆ, ಇದಾಗಿತ್ತು ನಟನಾಗಿ ಉಪೇಂದ್ರ ಅವರ ಟಾಪ್ 10 ಚಿತ್ರಗಳು. ಈ 10 ಸಿನಿಮಾಗಳಲ್ಲಿ ಎಷ್ಟು ಸಿನಿಮಾ ನೋಡಿದ್ದೀರಿ? ದಯವಿಟ್ಟು ಕೆಳಗೆ ಕಾಮೆಂಟ್ ಮಾಡಿ. ಹೆಚ್ಚಿನ ಹೊಸ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.